ಎಲ್ರಿಗೂ ನಮಸ್ತೆ, ಏಜ್ ಕ್ರಿಯೇಟಿವ್ ವರ್ಲ್ಡ್ಗೆ ಸ್ವಾಗತ. ಇವತ್ತು 22ನೇ ತಾರೀಕು ಭಾನುವಾರ. UI cinema release ಆಗಿ 3 ದಿನ ಆಗಿದೆ. ಉಪೇಂದ್ರ ಅವರ ಡೈರೆಕ್ಷನಲ್ಲಿ ಬರುವಂಥ ಎಲ್ಲ ಸಿನಿಮಾಗಳಿಗೂ ನಾನು ಹಾರ್ಡ್ಕೋರ್ ಅಭಿಮಾನಿ. ಹಾಗಾಗಿ ಇದುವರೆಗೂ ಯಾವತ್ತೂ ಫಿಲಮ್ಗಳ ರಿವ್ಯೂಸ್ ಅಂತ ಹೇಳಿ ಯಾವತ್ತೂ ಮಾಡೋದಕ್ಕೆ ಹೋಗಿರಲಿಲ್ಲ. ಇದು review ಅಂತ ಹೇಳಿ ಮಾಡ್ತಿಲ್ಲ. ಅವ್ರು ಏನು ಹೇಳಕ್ಕೆ ಬಯಸಿದ್ದಾರೆ ಅನ್ನೋದ್ರದ್ದು ನನಗೆ ಎಷ್ಟು ಅರ್ಥ ಆಗಿದೆಯೋ ಅಷ್ಟನ್ನು ಮಾತ್ರ ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಪರ್ಸ್ಪೆಕ್ಟಿವಲ್ಲಿ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. It's an entertainer. So ತುಂಬ ಜನ ಏನು ಹೇಳ್ತಿದ್ದಾರೆ, ಇಲ್ಲ ಉಪೇಂದ್ರ ಎಷ್ಟೋ ವರ್ಷ ಆದಮೇಲೆ ಡೈರೆಕ್ಟ್ ಮಾಡ್ತಿರೋದು ಅಂದರೆ ಇದರಲ್ಲಿ ಅನ್ನೋದು ತುಂಬ ಮೆಸೇಜ್ಗಳಿರುತ್ತೆ. ಒಂದು ಪರ್ಟಿಕ್ಯುಲರ್ ಮೆಸೇಜ್ ಮೇಲೆ ಎಂಟೈರ್ ಸಿನಿಮಾ ಬೇಸ್ ಆಗಿದೆ ಆ್ಯಕ್ಚುಲಿಯಾಗಿ. ಸೊ ಹೇಳಕ್ಕೆ ಅವರು ತುಂಬ ಜನ ರಿವ್ಯೂಸ್ ಆಲ್ರೆಡಿ ಹೇಳಿರೋಂಥ ವಿಷಯಗಳು, ಫೋಕಸ್ ಅಂತ ಹೇಳಂತಿರೋದು, ಅಥವಾ ಫಿಲ್ಮಿಂದ ಹೊರಗಡೆ ಬರ್ತಿರ್ಬೇಕಾದ್ರೆ ರಿಯಾಕ್ಷನ್ಸ್ ಕೇಳಿದಾಗ ಜನ ಹೇಳ್ತಿರೋದು ಫೋಕಸ್ ಮಾಡಬೇಕು, ಫೋಕಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಎಸ್, ಫಿಲಮ್ನ ಬಿಗಿನಿಂಗ್ ಮತ್ತು ಎಂಡಿಂಗಲ್ಲಿ ಆ ಕನ್ಫ್ಯೂಸಿಂಗ್ ಎಲಿಮೆಂಟ್ ಆ್ಯಡ್ ಮಾಡಿದ್ದಾರೆ ಉಪೇಂದ್ರ ಅವರು. ಆದರೆ ಉಪ್ಪಿ 2 ಯಾರ್ಯಾರು ನೋಡಿದ್ದೀರಾ ಅವ್ರಿಗೆ ಆಲ್ರೆಡಿ ಒಂದು ಮೈಂಡ್ಸೆಟ್ ಇರುತ್ತೆ, ಅಂದರೆ ಉಪೇಂದ್ರ ಅವ್ರದ್ದು ಫಿಲಮಲ್ಲಿ ಈ ರೀತಿ ಎಲಿಮೆಂಟ್ಸ್ ಜಾಸ್ತಿನೇ ಇರುತ್ತೆ ಅಂತ ಹೇಳಿ ಕನ್ಫ್ಯೂಸಿಂಗ್ ಎಲಿಮೆಂಟ್ಸ್ ಇದ್ದೇ ಇರುತ್ತೆ. ಯಾಕಂದರೆ ಉಪ್ಪಿ 2 ಏನಕ್ಕೆ ರೆಫರ್ ಮಾಡ್ತೀನಿ ಅಂದರೆ that was his last directed movie. So ಅದಕ್ಕೆ ಮುಂಚೆ ಬಂದಿರುವಂಥ ಸಿನಿಮಾಗಳೆಲ್ಲ ಆಗಿರ್ಬೋದು, ಎಲ್ಲದರಲ್ಲೂ ಒಂದು ಕನ್ಫ್ಯೂಸಿಂಗ್ ಎಲಿಮೆಂಟ್ ಇರ್ತಾರೆ. ಸ್ಟೋರಿ ಸ್ಕ್ರೀನ್ ಪ್ಲೇನ ಡಿಫ್ರೆಂಟ್ ಡಿಫ್ರೆಂಟಾಗಿ ತೊಗೊಂಡು ಹೋಗೋದ್ರಲ್ಲಿ ಉಪೇಂದ್ರ ಅವರು ಎಕ್ಸ್ಪರ್ಟ್. ಸೊ ಈ ಒಂದು ಫಿಲಮಲ್ಲೂ ಅದನ್ನೇ ಮಾಡಿದ್ದಾರೆ. ಉಪ್ಪಿ 2 ಕ್ಲೈಮ್ಯಾಕ್ಸ್ಗೆ ಈ ಕ್ಲೈಮ್ಯಾಕ್ಸ್ಗೆ ತುಂಬ ರಿಲೇಟಬಲ್ ಆಗಿರುತ್ತೆ. ಯಾಕಂದರೆ ಉಪ್ಪಿ 2 ಅಲ್ಲೂ ಫಿಲಮ್ ಮುಗಿದ ಮೇಲೆ, ಅಂದರೆ ಕ್ಲೈಮ್ಯಾಕ್ಸ್ ಸೀನ್ ಆಗೋಗಿರುತ್ತೆ, ಅದಾದಮೇಲೆ ಒಂದು ಸ್ವಲ್ಪ ಸೀನ್ಸ್ ತೊಗೊಂಡು ತೋರಿಸ್ತಾರೆ, that confuses people. ಇಲ್ಲೂ ಅದೇ ಥರನೇ ಮಾಡಿದ್ದಾರೆ. ಆ್ಯಕ್ಚುಲಿ ಕ್ಲೈಮ್ಯಾಕ್ಸ್ ಮೊದಲೇ ಎಕ್ಸ್ಪ್ಲೈನ್ ಆಗೋಗಿರುತ್ತೆ, ಅದಾದಮೇಲೆ ಕನ್ಫ್ಯೂಸಿಂಗ್ ಎಲಿಮೆಂಟ್ ಆ್ಯಡ್ ಮಾಡಿದ್ದಾರೆ. ಸೊ ಜನ ಹೊರಗೆ ಬರ್ತಿರೋರು ಏನು ಅನ್ಕೊಂತಾರೆ, ಓಕೆ ಫೋಕಸ್ ಮಾಡಬೇಕು, ಫೋಕಸ್ ಮಾಡಬೇಕು ಅನ್ನೋ ಮೈಂಡ್ ಸೆಟ್ಟಲ್ಲಿ ಇರ್ತಾರೆ ಹೊರತು ಫಿಲಮ್ ಕ್ಲೈಮ್ಯಾಕ್ಸ್ ಆಲ್ರೆಡಿ ಮೊದಲೇ ಎಕ್ಸ್ಪ್ಲೈನ್ ಆಗೋಗಿದೆ. ಆ್ಯಂಡ್ ಅವರು ಹೇಳಕ್ಕೆ ಬರ್ತಿರೋಂಥ ಮೆಸೇಜ್ ಏನು ಅನ್ನೋದನ್ನು ಮಾತ್ರ ನಾನು ರಿಲೇಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೂಪರ್ ಸಿನಿಮಾ ಅವ್ರ ಡೈರೆಕ್ಷನಲ್ಲಿ ಬಂದಿರುವಂಥ 2010ರ ಟೈಮಲ್ಲಿ ಬಂದಿರುವಂಥ ಡೈರೆಕ್ಷನಲ್ಲಿ ಬಂದಿರುವಂಥದ್ದು ಸೂಪರ್ ಅನ್ನೋ ಒಂದು ಚಿತ್ರ. ಅದನ್ನು ಯಾರ್ಯಾರು ನೋಡಿಲ್ಲ ದಯವಿಟ್ಟು ಆ ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. 2010ರಲ್ಲಿ ನಡೆದಿರೋವಂಥದ್ದು 2030ರಷ್ಟೊತ್ತಿಗೆ ನಮ್ಮ ದೇಶ ಯಾವ ರೀತಿ ಚೇಂಜ್ ಆಗ್ಬೋದು ಅನ್ನೋದನ್ನು ಫಿಲಮಲ್ಲಿ ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸಿಂದ ತೋರಿಸ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಅದಕ್ಕೆ ಏನೇನು ಬೇಕು ಅಂತ ಕೇಳ್ತು ಅಂತಂದರೆ ಮನುಷ್ಯ ಬದಲಾಗಬೇಕು, ಯಾವ ರೀತಿ ಬದಲಾಗಬೇಕು, ಏನು ಬದಲಾಗಬೇಕು, ಆ ಸಿನಿಮಾ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ಇಲ್ಲೂ ಅದನ್ನೇ ಹೇಳಿದ್ದಾರೆ. ಇಲ್ಲೂ ಮನುಷ್ಯ ಬದಲಾಗಬೇಕು, ಮನುಷ್ಯ ಬದಲಾದರೆ ಏನೇನೆಲ್ಲ ಆಗ್ಬೋದು ಅಂತ ಹೇಳೋದಕ್ಕೆ ಹೋಗಿರೋದ್ರಲ್ಲಿ ಇನ್ನೊಂದು ಡೀಪ್ ಮೆಸೇಜ್ ಕೊಟ್ಟಿದ್ದಾರೆ, ಸಖತ್ ಮೀನಿಂಗ್ ಕೊಡುವಂಥದ್ದು. ಏನಂತಂದರೆ ಇಲ್ಲಿ ಏನೇನು ನಡೀತಿದೆ ಅನ್ನೋದು ಇಂಥವ್ರಿಗೆ ಗೊತ್ತಿಲ್ಲ ಅನ್ನೋದಿಲ್ಲ. ಸಾರ್ವಜನಿಕರು ಎಲ್ಲರಿಗೂ ಇಲ್ಲಿ ಏನು ನಡೀತಿದೆ, ನಮ್ಮ ದೇಶದಲ್ಲಿ ಏನೇನು ನಡೀತಿದೆ, ನಮ್ಮ ಜಗತ್ತಲ್ಲಿ ಏನೇನು ನಡೀತಿದೆ, ಎಲ್ಲ ವಿಷಯಗಳು ಗೊತ್ತಿರುತ್ತೆ. ಅಂದರೂ ಅದನ್ನು ಇಗ್ನೋರ್ ಮಾಡ್ತೀವಿ. ಬೇಸ್ಡ್ ಆನ್ what, ಕೆಲವು ಅಂದರೆ ನಾನು ಕೊಡೋಕ್ಕಾಗುವಂಥ ಒಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ. ಯಾವುದಾದ್ರೂ ಒಂದು ಮನೆಯಲ್ಲಿ ಅಂತ ಹೇಳ್ತು ಅಂತಂದರೆ, irrespective of what their houses, ಮನೇಲಿ ಏನಿದೆ ಏನಿಲ್ಲ ಅನ್ನೋದ್ರ ಬಗ್ಗೆ ಚಿಂತೆ ಇಲ್ಲದೆ ಫೋನ್ಗಳು ಯೂಸ್ ಮಾಡ್ತಾ ಕೂತ್ಕೊಳ್ಳೋದಾಗಿರ್ಬೋದು. ಆ ಥರದ್ದು ಯಾರೋ ಮಾಡ್ತಿರೋಂಥ ಮನೆಗಳಲ್ಲಿ ಯಾವ ರೀತಿ ಇರುತ್ತೆ ಅದನ್ನೇ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ರೀಲ್ಸ್ ಆಗಿರ್ಬೋದು ಅಥವಾ ಶಾರ್ಟ್ಸ್ ಆಗಿರ್ಬೋದು, ಮತ್ತೊಂದು ಮಗದೊಂದು ಯೂಟ್ಯೂಬ್, ಇನ್ಸ್ಟಾಗ್ರಾಮು, ಇನ್ನು ಯಾವುದೇ ಒಂದು ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು, ಅಥವಾ ನ್ಯೂಸ್ ಆಗಿರ್ಬೋದು, ಅಥವಾ ಯಾವುದಾದ್ರು ರಿಯಾಲಿಟಿ ಶೋಸ್ ಆಗಿರ್ಬೋದು, ಇದರಲ್ಲಿ ಆಮೇಲೆ ಸೀರಿಯಲ್ಸ್ ಆಗಿರ್ಬೋದು, ಫಿಲಮ್ಸ್ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಯಾವುದೇ ಸೋರ್ಸ್ ಆಗಿರ್ಬೋದು. ಸೊ ಇದನ್ನೆಲ್ಲ ನೋಡ್ಕೊಂಡು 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 ಅದರಲ್ಲೇ ಬಿದ್ದಿರೋವಂಥ ಜನ ಅದರಿಂದ ಹೊರಗಡೆ ಬಂದ್ರೇ ಅವ್ರಿಗೆ ಮೈಂಡ್ಸೆಟ್ ಕ್ಲಿಯರ್ ಆಗೋದು ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗಿದ್ದಾರೆ. ಆ ಚೀಪ್ ಸಾಂಗಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಬುದ್ಧಿಗೆ ಅಂದರೆ ಬ್ರೈನ್ಗೆ ಊಟ ಹಾಕುವಂಥ ಹೋಟೆಲ್ ಸ್ಟಾರ್ಟ್ ಮಾಡಿದ್ದಾರೆ ಈ ಫಿಲಮಲ್ಲಿ. ನೀವು ನೋಡಿದಾಗ ನಿಮ್ಗೆ ಅರ್ಥ ಆಗ್ತದೆ. ಅದನ್ನೇ ಅವ್ರು ಹೇಳ್ತಿರೋವಂಥ ಒಂದು ಅನ್ನೆಸೆಸರಿ ಎಂಟರ್ಟೈನ್ಮೆಂಟ್ ಸೋರ್ಸ್ ಆಗಿ ನಾವೇನು ನೋಡ್ತೀವಿ ಟಿವಿಲಿ, ಅದಷ್ಟನ್ನು ಬುದ್ಧಿಗೆ ಅಂದರೆ ಬ್ರೈನ್ಗೆ ಊಟ ಹಾಕ್ತಿರೋದು ಅಂತ ಹೇಳ್ತಾರೆ. ಸೊ ಮನುಷ್ಯನ ಹೊಟ್ಟೆಗೆ ಊಟ ಇಲ್ಲದೆ ಇತ್ತು ಅಂದ್ರೂ ಯಾವ ರೀತಿ ಇದನ್ನೆಲ್ಲ ಇದ್ರ ಮೇಲೆ ಫೋಕಸ್ ಇಡ್ತಾರೆ ಅನ್ನೋದನ್ನೇ ಫಿಲಮಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಿಮಗೆ ಸಿಗಬೇಕಾಗಿರೋ ಫೋಕಸ್ ಏನು ಅಂತ ಹೇಳಿದ್ರೆ, you need to defocus from all the entertainment source that you have ಅನ್ನೋದನ್ನೇ ಅವರು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಹೇಳಿ ನನಗೆ ಅರ್ಥ ಆಗಿದೆ. ನಾನು ಹೇಳಿದ ಬಿಟ್ಟು ಇನ್ನೇನಾದರೂ ನಿಮಗೆ ಡಿಫ್ರೆಂಟಾಗಿ ಅನಿಸಿತ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಅದನ್ನು ಪೇಸ್ಟ್ ಮಾಡಿ. ಸೊ ಇನ್ನಷ್ಟು ಸಿನಿಮಾಗಳು ಬರಲಿ ಅಂತ ಹೇಳಿ ಆಶಿಸ್ತೀನಿ. ಅವ್ರಿಗೂ ಇನ್ನಷ್ಟು ಸಿನಿಮಾಗಳನ್ನ ತೆಗೆಯೋದಕ್ಕೆ ಶಕ್ತಿ ಸಿಗಲಿ ಅಂತ ಹೇಳಿ ಆಶಿಸ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.